ಪಕ್ಷ ವಿರೋಧಿ ರಾಮಕೃಷ್ಣ ದೊಡ್ಡಮನಿಯವರನ್ನು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸದಂತೆ ಮಾದಿಗ ಸಮುದಾಯ ಎಚ್ಚರಿಕೆ. ಹಾವೇರಿ ಕ್ಷೇತ್ರದಲ್ಲಿ ಮಾದಿಗ ಸಮುದಾಯದಿಂದ ಕಾಂಗ್ರೆಸ್ಗೆ ಮತ ನೀಡದಂತೆ ಅಭಿಯಾನ. ಮುಂಡರಗಿ. ಮುಂಡರಗಿ ಪಟ್ಟಣದ ಎಚ್ಕೆ ಪಾಟೀಲ್ ಸಮುದಾಯ ಭವನದಲ್ಲಿ ಮುಂಡರಗಿ ತಾಲೂಕು ಮಾದಿಗ ಸಮುದಾಯದಿಂದ ಸುದ್ದಿಗೋಷ್ಠಿ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ದಲಿತ ಮುಖಂಡರಾದ ದುರ್ಗಪ್ಪ ಹರಿಜನ ಮಾತನಾಡಿ, 2023ರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ವಿರುದ್ಧ ಕಾಂಗ್ರೆಸ್ ಪಕ್ಷದಿಂದ ಅಧಿಕಾರ ಅನುಭವಿಸಿ ಪಕ್ಷದ ಹೈಕಮಾಂಡ್ ನಿರ್ಧಾರಕ್ಕೆ ಬೆಲೆ ನೀಡದೆ ಪಕ್ಷದ ಅಭ್ಯರ್ಥಿಯಾದ ಸುಜಾತಾ ದೊಡ್ಮನಿಯವರ ವಿರುದ್ಧ ಸ್ಪರ್ಧಿಸಿ ಮಾದಿಗ ಸಮುದಾಯವನ್ನು ಗದಗ ಜಿಲ್ಲೆಯಲ್ಲಿ ರಾಜಕೀಯವಾಗಿ ತುಳಿಯಲು ಯತ್ನಿಸಿದ ರಾಮಕೃಷ್ಣ ದೊಡ್ಡಮನಿಯವರನ್ನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಳ್ಳುತ್ತಾರೆ ಎಂಬ ವದಂತಿ ಹರಡಿದ್ದು, ಒಂದು ವೇಳೆ ರಾಮಕೃಷ್ಣ ದೊಡ್ಡಮನಿಯವರನ್ನು ಪಕ್ಷಕ್ಕೆ ಸೇರಿಸಿಕೊಂಡರೆ ಹಾವೇರಿ ಕ್ಷೇತ್ರದಲ್ಲಿ ನಮ್ಮ ಮಾದಿಗ ಸಮುದಾಯದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡದಂತೆ ಅಭಿಯಾನ ಮಾಡಿ ಪಕ್ಷಕ್ಕೆ ಹಾಗೂ ವಿರೋಧಿಗಳಿಗೆ ತಕ್ಕ ಪಾಠ ಮಾಡುತ್ತೇವೆ. ಎರಡು ಬಾರಿ ಸ್ಪರ್ಧಿಸಿ ಕಾಂಗ್ರೆಸ್ ಪಕ್ಷದ ಬೆಂಬಲಿಗರಾದ ಮಾದಿಗ ಸಮುದಾಯದ ಮತಗಳನ್ನು ಪಡೆದುಕೊಂಡು ಅಧಿಕಾರ ಅನುಭವಿಸಿ ನಂತರ ಪಕ್ಷ ದಲಿತ ಸಮುದಾಯದ ಮಹಿಳೆಯಾದ ಸುಜಾತಾ ದೊಡ್ಮನಿಯವರಿಗೆ ಟಿಕೆಟ್ ನೀಡಿದ್ದು, ಆದರೆ ಅವರಿಗೆ ಬೆಂಬಲ ನೀಡದೆ ಮಾದಿಗ ಸಮುದಾಯವನ್ನು ರಾಜಕೀಯವಾಗಿ ತುಳಿಯಲು ಯತ್ನಿಸಿದ ರಾಮಕೃಷ್ಣ ದೊಡ್ಡಮನಿಯವರು ಪಕ್ಷಕ್ಕೆ ವಿರೋಧಿಯಾಗಿ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷವನ್ನು ಸೋಲಿಸಲು ಕಾರಣರಾಗಿದ್ದ ರಾಮಕೃಷ್ಣ ದೊಡ್ಡಮನಿಯವರನ್ನು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷ ಸೇರಿಸಿಕೊಳ್ಳಬಾರದು ಎಂದರು. ನಂತರ ಮಾತನಾಡಿದ ನಿಂಗರಾಜ್ ಹಾಲಿನವರು, ರಾಮಕೃಷ್ಣ ದೊಡ್ಡಮನಿಯವರು ಈ ಹಿಂದೆ ನಾನೂ ಕೂಡ ದಲಿತ ಸಮುದಾಯದವನು ಎಂದು ಹೇಳಿಕೊಂಡು ಟಿಕೆಟ್ ಪಡೆದು ನಮ್ಮ ಸಮುದಾಯದ ಬೆಂಬಲದೊಂದಿಗೆ ಶಾಸಕರಾಗಿ ಅಧಿಕಾರ ಅನುಭವಿಸಿ ಈಗ 2023ರ ಚುನಾವಣೆಯಲ್ಲಿ ಮಾದಿಗ ಸಮುದಾಯದ ಅಭ್ಯರ್ಥಿಯನ್ನ ಸೋಲಿಸಲು ಮತ್ತು ರಾಜಕೀಯವಾಗಿ ಮುಗಿಸಲು ಪಣ ತೊಟ್ಟು ನಮ್ಮ ಸಮುದಾಯಕ್ಕೆ ಅನ್ಯಾಯ ಮಾಡಿದ ರಾಮಕೃಷ್ಣ ದೊಡ್ಡಮನಿಯವರನ್ನು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸಿಕೊಳ್ಳಬಾರದು. ಒಂದು ವೇಳೆ ಅವರನ್ನು ಸೇರಿಸಿಕೊಂಡರೆ ನಮ್ಮ ಸಮುದಾಯದ ಪ್ರತಿಯೊಬ್ಬರೂ ಅಭಿಯಾನ ಮಾಡುವ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕದಂತೆ ಅಭಿಯಾನದ ಮೂಲಕ ಎಚ್ಚರಿಕೆ ನೀಡುತ್ತೇವೆ. ಜೊತೆಗೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದುಕೊಂಡು ಲೋಕಸಭಾ ಚುನಾವಣೆ ವೇಳೆ ಶಿವಕುಮಾರ್ ಉದಾಸಿಯವರೊಂದಿಗೆ ಒಳ ಒಪ್ಪಂದದ ಮೂಲಕ ಕಾಂಗ್ರೆಸ್ ಪಕ್ಷದ ಸೋಲಿಗೆ ಕಾರಣರಾಗಿದ್ದು, ಹೀಗಾಗಿ ಇಂಥ ಪಕ್ಷ ದ್ರೋಹಿಯನ್ನ ಪಕ್ಷಕ್ಕೆ ಸೇರಿಸಿಕೊಳ್ಳಬಾರದು ಎಂದರು. ಈ ಸಂದರ್ಭದಲ್ಲಿ ಮರಿಯಪ್ಪ ಸಿದ್ದಣ್ಣವರ್, ಮಲ್ಲೇಶ್ ಹರಿಜನ, ಲಕ್ಷ್ಮಣ್ ತಗಡಿನಮನಿ, ದುರ್ಗಪ್ಪ ದೊಡ್ಡಮನಿ, ಸಂತೋಷ್ ಹಳೆಮನಿ, ಪ್ರವೀಣ್ ವಡ್ಡಟ್ಟಿ, ಮಂಜುನಾಥ್ ಹರಿಜನ್, ವಸಂತ್ ಸಿಂಗಾಡಿ, ಪರಶುರಾಮ್ ಬ್ಯಾಗೇರಿ, ಹನುಮಂತ್ ಪೂಜಾರ್ ಮುಂತಾದವರು ಉಪಸ್ಥಿತರಿದ್ದರು.
ಟಿವಿ ಮಾಧ್ಯಮದ ಸ್ನೇಹಿತರೆಲ್ಲರಿಗೂ ಈ ಒಂದು ಪತ್ರಿಕಾ ಪ್ರಕಟಣೆಗೆ ಸ್ವಾಗತವನ್ನು ಕೋರುತ್ತಾ, ಈಗಾಗಲೇ ವಿಷಯ ಎಲ್ಲರಿಗೂ ಗೊತ್ತಾಗಿರುವ ಹಾಗೆ 2024ರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ರಾಮಕೃಷ್ಣ ದೊಡ್ಡಮನಿಯವರು ಸೇರ್ತಾರೆ ಅಂತಕ್ಕಂಥ ಒಂದು ಊಹಾಪೋಹಗಳು, ಜೊತೆಗೆ ಕಾಂಗ್ರೆಸ್ ಪಕ್ಷದ ಕೆಲವು ಮುಖಂಡರುಗಳು ಅವರನ್ನು ಯಾವುದೇ ಪಕ್ಷಕ್ಕೆ ಸೇರ್ಪಡೆ ಮಾಡಬೇಕು ಅಂತೇಳಿ ಹರಸಾಹಸ ಪಟ್ಟು ಅವರನ್ನು ಪಕ್ಷಕ್ಕೆ ಸೇರ್ಪಡೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂತ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಮುಖಂಡರುಗಳಲ್ಲಿ ನಮ್ಮದೊಂದು ಪ್ರಶ್ನೆ, ದಯಮಾಡಿ ರಾಮಕೃಷ್ಣ ದೊಡ್ಡಮನಿಯವರು ಈಗಾಗಲೇ ನೀವು ನೋಡಿರ್ಬೋದು, ಇದು ಒಂದು ಸರಿ ಅಲ್ಲ, ಪ್ರತಿ ಸಾರಿಯೂ ಕೂಡ ಅವರು ಪಕ್ಷಾಂತರ ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ
ತಡಿ ತಡಿ, ಮಾತಾಡ್ಬೇಡ, ಹಂಗೆ ಆಡ್ಕೊಂಡು
ಕೆಲಸ
ಮಾತಾಡ್ಬೇಡ ಅಷ್ಟೇ, ಒಂದು ವಿಡಿಯೋ ಮಾಡುತ್ತೆ.
ಅಲ್ಲ, ನೀವು ಫಸ್ಟ್ ಮಾತಾಡ್ರಿ ಅವ್ರಿಗೆ, ಆಮೇಲೆ ತೋರಿಸು.
ಆಮೇಲೆ ನೋಡ್ಕೊ.
ಕ್ಷೇತ್ರದೊಳಗ ಇರ್ತಕ್ಕಂಥ ಪ್ರತಿಯೊಂದು ಕೇರಿ ಕೇರಿಗೂ ನಾವೆಲ್ಲ ಅಡ್ಡಾಡ್ತೀವಿ. ನಮ್ಮ ಸಮುದಾಯಕ್ಕೆ ಸಿರಹಟ್ಟಿ ಮತಕ್ಷೇತ್ರದೊಳಗ ಕಾಂಗ್ರೆಸ್ ಪಾರ್ಟಿ ಟಿಕೆಟ್ ಕೊಟ್ಟಾಗ ಪಕ್ಷೇತರ ನಿಂತ್ಕೊಂಡು ನಮ್ಮ ಸಮುದಾಯದ ಅಭ್ಯರ್ಥಿಯನ್ನು ಸೋಲ್ಸಕ್ಕೆ ಕಾರಣ ಆಗಿರ್ತಕ್ಕಂಥ ವ್ಯಕ್ತಿನ ಮತ್ತೆ ತಿರುಗಾಡಿ ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಮಾಡ್ಕೊಳಕತ್ತಿ. ಇದ್ ಮುಂದೆ ಅವ್ರಿಗೆ ನಾವು ತಕ್ಕ ಪಾಠ ಕಲಿಸ್ಬೇಕು. ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಸಮುದಾಯ ಓಟ್ ಹಾಕ್ಬಾರ್ರಿ ಅಂತಕ್ಕಂಥ ಒಂದು ಅಭಿಯಾನವನ್ನ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಗದಗ ಜಿಲ್ಲಾ ಹಾವೇರಿ ಮತಕ್ಷೇತ್ರದ ಎಲ್ಲ ಮಾದಿಗ ಸಮುದಾಯ ದಿಟ್ಟ ನಿರ್ಧಾರ ತೆಗೆದುಕೊಳ್ಬೇಕಾಗ್ತೈತಿ. ದಯಮಾಡಿ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಿಗೆ ನಾವು ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ, ಯಾವುದೇ ಕಾರಣಕ್ಕೂ ನೀವು ರಾಮಕೃಷ್ಣ ದೊಡ್ಡಮನಿಯವರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೋಬಾರ್ದು. ಒಂದ್ ವೇಳೆ ಸೇರಿಸ್ಕೊಂಡದೇ ಕರೆ ಆಯ್ತು ಅಂದ್ರೆ ನಾವು ಮುಂದೆ ಇಲ್ಲಿರ್ತಕ್ಕಂಥ ಲೋಕಸಭಾ ಚುನಾವಣೆ ಒಳಗೆ ಕಾಂಗ್ರೆಸ್ ಪಕ್ಷಕ್ಕೆ ನಾವು ತಕ್ಕ ಪಾಠವನ್ನು ಕಲಿಸ್ತೀವಿ ಅಂತೇಳಿ ಈ ಮುಖಾಂತರ ಎಲ್ಲ ನಮ್ಮ ಹಾವೇರಿ ಮತಕ್ಷೇತ್ರದ ಮಾದಿಗ ಸಮುದಾಯದ ಪರವಾಗಿ ಈ ಮೂಲಕ ಅವರಿಗೆ ಎಚ್ಚರಿಕೆ ನೀಡಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ಸಾವಿರ ಅಂತರ ಮತಗಳ ಅಂತರದಿಂದ ಸೋತು ಕಾಂಗ್ರೆಸ್ ಪಕ್ಷದ ಸ್ಥಿತಿಯನ್ನ ಅಧೋಗತಿ ಮಾಡಿಟ್ರು 2013ರೊಳಗೆ.
18ರಾಗ ಸೋತಾರ,
ಅದ
13ರಾಗ ಗೆದ್ದಾರ, 18ರಾಗ ಸೋತಾರ.
18ರಾಗ, ಸಾರಿ 18ರಾಗ ಸೋತಾದ್ರೂ ಕೂಡ ಅವಾಗ ಮತ್ತೊಂದು ಸರಿ ಅವ್ರು 2023ನೇ ವಿಧಾನಸಭಾ ಚುನಾವಣೆ ಒಳಗೆ ನನಗೂ ಟಿಕೆಟ್ ಬೇಕು ಅಂತೇಳಿ ಪ್ರಯತ್ನ ಮಾಡಿದ್ರು. 30,000 ಅಂತರದೊಳಗೆ ಸಮಾಜದ ಹೆಸರೊಳಗೂ ನಾನು ಒಬ್ಬ ಮಾದಿಗ ಅಂತಕ್ಕಂಥ ಮಾತನಾಡಿಕೊಂಡು ಟಿಕೆಟ್ ಪಡೆದು ಸಮುದಾಯ ನಿಮ್ಗೆ 2 ಸಾರಿ ಅವಕಾಶ ಮಾಡಿಕೊಟ್ರೆ ನಿಮ್ಗೆ ಆ ಸಮುದಾಯದ ಋಣ ಐತಿ, ಅಷ್ಟು ನಾಚಿಕಿಲ್ದನ ಸಮುದಾಯಕ್ಕೆ ನಾವು ದ್ರೋಹ ಮಾಡಬಾರ್ದು ಅಂತಕ್ಕಂಥ ಮಾತಿಟ್ಟುಕೊಂಡು 2023ರಲ್ಲಿ ಸದಾಶಿವ ದೊಡ್ಡಮನಿಯವರಿಗೆ ಟಿಕೆಟ್ ಸಿಕ್ಕ ನೀವು ಮನಪೂರ್ವಕವಾಗಿ ಬಂದು ಸಪೋರ್ಟ್ ಮಾಡ್ಬೇಕಾಗಿತ್ತು. ಯಾವುದೇ ಒಬ್ಬ ಇಲ್ಲ ಮತ್ತೊಬ್ರು ಹೇಳ್ತಾರ ಮತ್ತೊಬ್ರು ಹೇಳ್ತಾರ ಅಂತ ತಿಳ್ಕೊಂಡು ನಿಮ್ಮಲ್ಲಿರ್ತಕ್ಕಂಥ ಒಂದು ಕೆಟ್ಟ ದೃಷ್ಟಿ ಏನದು, ನಮ್ಮ ಮನಸ್ಸು ಯಾವ ರೀತಿಯಾಗಿರುತ್ತೆ ಅಂತ ಹೇಳ್ತಾರಲ್ಲ, ಆ ಒಂದು ಕೆಟ್ಟ ಮನಸ್ಥಿತಿಯಲ್ಲಿ ಇಟ್ಕೊಂಡು ಈ ಸಮಾಜ ಯಾವುದೇ ಕಾರಣಕ್ಕೂ ರಾಜಕೀಯ ಪರಿಸ್ಥಿತಿ ಇಂಪ್ರೂವ್ಮೆಂಟ್ ಆಗಬಾರ್ದು, ಟೋಟಲ್ ಆಗಿ ಗದಗ ಜಿಲ್ಲೆದೊಳಗೆ ಮಾದಿಗ ಸಮುದಾಯ ರಾಜಕೀಯವಾಗಿ ಬರಬಾರ್ದು ಅಂತಕ್ಕಂಥ ಹುನ್ನಾರ ಇಟ್ಕೊಂಡು ರಾಮಕೃಷ್ಣ ದೊಡ್ಡಮನಿಯವರು 2023ರಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತರು. ನಮ್ಮ ಅಭ್ಯರ್ಥಿ, ನಮ್ಮ ಸಮುದಾಯದ ಅಭ್ಯರ್ಥಿನ ಸೋಲಿಸಿದ್ರು. ಆ ಸೋಲು ನಮ್ಮ ಅಭ್ಯರ್ಥಿಯ ಸೋಲಾಗಿದ್ದಿಲ್ಲ, ಅಲ್ಲಿ ನಮ್ಮ ಇಡೀ ಸಮಾಜದ ಸೋಲಾಗಿತ್ತು. ಆ ಒಂದು ಪರಿತನ ಇಲ್ಲದನ 2000 ಹಿಂದಿರ್ತಕ್ಕಂಥ ಎರಡೂ ವಿಧಾನಸಭಾ ಕ್ಷೇತ್ರದೊಳಗೆ ನಮ್ಮ ಸಮುದಾಯ ಅವ್ರಿಗೆ ಸಪೋರ್ಟ್ ಮಾಡೈತಿ, ಅವ್ರ ಸಮುದಾಯ ಜೊತೆ ಎದಾರ ಅಂತಕ್ಕಂಥ ಒಂದು ಋಣ ಅವ್ರಿಗಿಲ್ದನ ಬೇಜವಾಬ್ದಾರಿತನದಿಂದ ನಮ್ಮ ಸಮುದಾಯವನ್ನು ಯಾವುದೇ ಕಾರಣಕ್ಕೂ ರಾಜಕೀಯವಾಗಿ ಮುಂದೆ ಬರಬಾರ್ದು ಅಂತಕ್ಕಂಥ ಹಿತದೃಷ್ಟಿಯಿಂದ ನಮ್ಮ ಸಮುದಾಯದಲ್ಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಸೋಲಿಸಿದಲ್ದನ ಈಗ ನಮ್ಮ ಸಮುದಾಯ ಕಾಂಗ್ರೆಸ್ ಪಾರ್ಟಿ ಒಳಗೆ ಸುಜಾತ ದೊಡ್ಡಮನಿ ಅವ್ರ ನೇತೃತ್ವದೊಳಗೆ ನಮ್ಮ ಸಮುದಾಯ ಮುನ್ನಡೆಯಕೈತಿ ಅಂತಕ್ಕಂಥ ಆಶಾಭಾವನೆ ಎಲ್ಲರೂ ಇಟ್ಕೊಂಡು ಕುಂತಾಗ ಹೊಟ್ಟೆ ಕಿಚ್ಚು. ಯಾವುದೇ ಕಾರಣಕ್ಕೂ ಮಾದಿಗ ಸಮುದಾಯ ರಾಜಕೀಯವಾಗಿ ಬರಬಾರ್ದು, ಇದು ಅವರಲ್ಲಿ ಇರ್ತಕ್ಕಂಥ ಇಂಟೆನ್ಷನ್. ನಾವು ಮಾವ್ರನ್ನೇನಾದ್ರು ಮುಂದ್ಬಿಟ್ರೆ ನಮ್ಮ ಸಮುದಾಯಕ್ಕೆ ನಮ್ಮದು ಏಳಿಗೆ ಏನು ನಡೆಯಂಗಿಲ್ಲ, ನಮ್ಮ ಆಟ ಏನು ಬೇಯಂಗಿಲ್ಲ ಅಂತಕ್ಕಂಥದ್ದು ಈ ನೀಚ ದೃಷ್ಟಿ ಐತೆ ಅವ್ರ ಕಡೆ. ದಯಮಾಡಿ ರಾಮಕೃಷ್ಣ ದೊಡ್ಡಮನಿಯವ್ರಿಗೆ ಮತ್ತೊಮ್ಮೆ ಹೇಳ್ತೀವಿ, ಹಾಗೂ ಕಾಂಗ್ರೆಸ್ ಪಕ್ಷ ಎಲ್ಲ ಮುಖಂಡರಿಗೆ ಹೇಳ್ತೀವಿ, ಒಂದು ವೇಳೆ ರಾಮಕೃಷ್ಣ ದೊಡ್ಡಮನಿಯವರನ್ನ ನೀವೇನಾದ್ರು ಕರ್ಕೊಂಡಿದ್ದೆ ಕರೆ ಆತು
ವಿರೋಧ ಮಾಡ್ತಾರ ಪರ ಮಾಡ್ತಾರ ಗೊತ್ತಿಲ್ಲ, ಅವ್ರನ್ನ ಕರ್ಕೊಳಕ್ಕೂ ಅವರು ಪ್ರಯತ್ನ ಮಾಡ್ಬೋದು. ಆದ್ರೆ ನಾವು ಅವ್ರನ್ನ ಕರ್ಕೋಬೇಡ್ರಿ ಅನ್ನಕ ಹೈಕಮಾಂಡ್ ನಾವು ರವಾನೆ ಮಾಡ್ತೀವಿ ನಮ್ಮ ಸಮಾಜದಿಂದ, ಇದು ಪಕ್ಷದಿಂದ ಅಲ್ಲ.
ಮಾಡ್ತಾ ಬಂದಿದ್ದಾರೆ. ಉದಾಹರಣೆಗೆ 2002ರಲ್ಲಿ ಪುರಸಭೆ ಚುನಾವಣೆಯಲ್ಲಿ ಅವರು ಅತಿಯಾಗಿರ್ತಕ್ಕಂಥ ಚುನಾವಣೆಯಲ್ಲಿ ಬಂಗಾರಪ್ಪರವರ ಪಕ್ಷದಿಂದ ಗೆದ್ದು ಪುರಸಭೆ ಮೆಂಬರ್ ಆದರು. ಅದಾದ ನಂತರ ರಾಮಕೃಷ್ಣ ದೊಡ್ಡಮನಿ 2006 ಮತ್ತು 7ನೇ ಸಾಲಿನೊಳಗೆ ಕಾಂಗ್ರೆಸ್ನಿಂದ ಬಿ ಫಾರಂ ಪಡೆದು ಕಾಂಗ್ರೆಸ್ನಿಂದ ಪುರಸಭೆ ಸದಸ್ಯರಾಗಿ ಅದೇ ವರ್ಷದಲ್ಲಿರ್ತಕ್ಕಂಥ ಅಧ್ಯಕ್ಷ ಸ್ಥಾನದಲ್ಲಿ ಹಾವೇರಿಯ ಈ ಹಿಂದಿನ ಸಂಸದರಾಗಿರ್ತಕ್ಕಂಥ ಶಿವಕುಮಾರ್ ಉದಾಸಿ ಅವರು ಹಾಗೂ ರಾಮಣ್ಣ ಲಮಾಣಿಯವರ ಒಂದು ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಬಿಜೆಪಿಗೆ ಮತ ಹಾಕುವುದರ ಜೊತೆಗೆ ಕಾಂಗ್ರೆಸ್ ಪಕ್ಷವನ್ನು ಹೀನಾಯವಾಗಿ ಅಧ್ಯಕ್ಷ ಸ್ಥಾನವನ್ನು ಸೋಲಿಸಲಿಕ್ಕೆ ಪ್ರಮುಖವಾದ ಕಾರಣ ಆಗಿರ್ತಕ್ಕಂಥ ರಾಮಕೃಷ್ಣ ದೊಡ್ಡಮನಿಯವರು. ಅದರ ಜೊತೆಯಲ್ಲಿ ಅವರಿಗೆ ಪಕ್ಷ ಅವರಿಗೆ ನೋಟಿಸನ್ನು ಜಾರಿಗೆ ಮಾಡಿ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತೇಳಿ ಆದೇಶ ಹೊರಡಿಸಿತು. ಆದೇಶ ಕಾಪಿನೂ ಇದೆ ನಮ್ಮ ಕಡೆ. 2006 ಮತ್ತು 7ನೇ ಸಾಲಿನೊಳಗೆ ಕಾಂಗ್ರೆಸ್ ಪಕ್ಷ ಅವರನ್ನು ಕಾಂಗ್ರೆಸ್ ಪಕ್ಷದ ಉಚ್ಚಾಟನೆ ಮಾಡಿತು. ಅದಾದ ನಂತರ ಅವರು ಜಿಲ್ಲಾಧ್ಯಕ್ಷರಿಗೂ ಹಾಗೂ ಮತ್ತು ತಾಲೂಕಾ ಅಧ್ಯಕ್ಷರಿಗೆ ಅಪಾಲಜಿ ಲೆಟರ್, ನಾನು ತಪ್ಪಿತಸ್ಥ ಆಗಿದ್ದೀನಿ, ದಯಮಾಡಿ ನನ್ನನ್ನು ಕ್ಷಮಿಸಿ, ಮುಂದೆ ಯಾವುದೇ ಕಾರಣಕ್ಕೂ ನಾನು ಕಾಂಗ್ರೆಸ್ ಪಕ್ಷವನ್ನು ತೊರೆಯುವುದಿಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠಾವಂತ ಕಾರ್ಯಕರ್ತನಾಗಿರ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೆ ಅವರು ಕಾಂಗ್ರೆಸ್ ಪಕ್ಷವನ್ನು ಸೇರಿಕೊಂಡು ಅದಾದ ನಂತರ 2009 9ನೇ ಸಾಲಿನಲ್ಲಿ ನಾನು ಒಬ್ಬ ಮಾದಿಗ ಸಮುದಾಯಕ್ಕೆ ಸೇರಿದ ವ್ಯಕ್ತಿ, 2013ರಲ್ಲಿ ಅವ್ರು ಎಲೆಕ್ಷನ್ ನಿಲ್ಲಬೇಕಾದ್ರೂ ಕೂಡ ಸುಜಾತ ದೊಡ್ಡಮನಿ ಅವರ ಹೆಸರು ಮುಂಚೂಣಿಯಲ್ಲಿತ್ತು. ಅವ್ರು ಏನು ಮಾಡಿದ್ರು ಆ ಟೈಮ್ ಒಳಗೆ, ಇಲ್ಲ ನಾನು ಕೂಡ ಮಾದಿಗ ಸಮುದಾಯಕ್ಕೆ ಸೇರಿದವ, ದಯಮಾಡಿ ನನಗೆ ಟಿಕೆಟ್ ಕೊಡಿಸ್ಬೇಕು ಅಂತೇಳಿ ನಮ್ಮ ಸಮುದಾಯಕ್ಕೆ ದೊಡ್ಡ ಅನ್ಯಾಯ ಮಾಡಿದರು. ಆದರೂ ಕೂಡ ನಮ್ಮ ಸಮುದಾಯ ಅವ್ರನ್ನೆಲ್ಲರೂ ಹೊಟ್ಟೆ ಹಾಕೊಂತು, ಯಾವುದೇ ಕಾರಣಕ್ಕೂ ನಾವು ಕಾಂಗ್ರೆಸ್ ಪಕ್ಷವನ್ನು ತೊರಿಬಾರ್ದು, ಕಾಂಗ್ರೆಸ್ ಪಕ್ಷದ ಜೊತೆಗೆ ನಮ್ಮ ಸಮುದಾಯ ಜೊತೆಗೆ ಇರಲೇಬೇಕು ಅಂತಕ್ಕಂಥ ಒಂದು ಆಶಾಭಾವನೆಯಿಂದ ಅವರು ಕೂಡ ನಮ್ಮವರ ಒಂದು ದೊಡ್ಡ ಆಸೆ ಇಟ್ಕೊಂಡು ನಾವೆಲ್ಲರೂ ಕೂಡ ಅವ್ರನ್ನ ಕಾಂಗ್ರೆಸ್ ಪಕ್ಷದಿಂದ ಗೆಲ್ಲಿಸಿದ್ವಿ, ಗೆದ್ರು. ಅದಾದ ನಂತರ 2013-14 ಸಾಲಿನೊಳಗೆ ಮತ್ತೆ ಅವರಿಗೆ ಮತ್ತೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಡ್ತು. ಅಂದ್ರೂ ಕೂಡ ಅವರು ನಮ್ಮ ಸಮಾಜ ಅಲ್ಲ ಅಂದ್ರೂ ಕೂಡ ಅವ್ರನ್ನ ಸಪೋರ್ಟ್ ಮಾಡಿದ್ವಿ. ಅಲ್ಲಿ ಅವರು.
ಸ್ನೇಹಿತರಿಗೆಲ್ಲರಿಗೆ ನಮಸ್ಕಾರ ತಿಳಿಸುತ್ತಾ, 2023 ಶಿರಹಟ್ಟಿ ಮತಕ್ಷೇತ್ರದ ಅಭ್ಯರ್ಥಿ ಆದಂಥ ಸುಜಾತ ದೊಡ್ಡಮನಿ ಅವರು ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟದ್ದು. ಅವ್ರಿಗೆ ಕೊಟ್ಟದಕ್ಕೆ ಹಿಂದ ಮಾಜಿ MLA ಆದ ರಾಮಕೃಷ್ಣ ದೊಡ್ಡಮನಿ ಎರಡು ಬಾರಿ ಟಿಕೆಟ್ ಕೊಡುತ್ತೆ ಅವ್ರಿಗೆ. ಅದ್ರಾಗ ಒಮ್ಮೆ ಗೆದ್ದಾರ, ಒಮ್ಮೆ ಸೋತಾರ. ನಮ್ಮ ಸಮಾಜ ಅವ್ರ ಹಿಂದೆ ಬೆನ್ನಿ ನಿಂತ್ಕೊಂಡು ಗೆಲ್ಲಿಸೈತಿ. ಒಮ್ಮೆ ಕಾರಣಾಂತರದಿಂದ ಸೋತಾರ. ಆದ್ರೆ ಎರಡು ಸಲ ಟಿಕೆಟ್ ಕೊಡತ್ತಿ ಮತ್ತು ಆ ಸಮಾಜ ನಮ್ಮ ಹಿಂದೆ ಬೆನ್ನತ್ತೈತಿ ಅಂತಂದು 2023ರಾಗ ಆ ಸಮಾಜದ ಒಬ್ಬ ಹೆಣ್ಮಗಳು ಸುಜಾತ ದೊಡ್ಡಮನಿ ನಿಂತ್ಕೊಂಡಾಳ ಅಂತಂದು ಅವ್ರೇನು ನಿಂದ್ರದ್ ಬಿಡಲಿಲ್ಲ, ಪಕ್ಷೇತರ ನಿಂತ್ಕೊಂಡ್ರು. ಹಾಗಾಗಿ ನಮ್ಮ ಸಮಾಜದ ಒಬ್ಬ ಹೆಣ್ಮಗಳು ಸೋತಾರ. ಈಗ 2024 ಹಾವೇರಿ ಲೋಕಸಭಾ ಚುನಾವಣೆ ಇರೋದ್ರಿಂದ ಅವ್ರನ್ನ ಪಕ್ಷಕ್ಕೆ ಸೇರಿಸ್ಕೊಂತಾರೆ ಅಂತಂದು ಒಂದು ಊಹಾಪೋಹ. ಅದಕ್ಕೆ ನಾವು ಏನಂತೀವಿ, ನಮ್ಮ ಸಮಾಜ ಹಾವೇರಿ ಮತಕ್ಷೇತ್ರದಾಗ ಏನೈತಿ ಅವ್ರನ್ನ ಸೇರಿಸ್ಕೊಂಡ ಕರೆವಾದ್ರ ವಿರೋಧ ಮಾಡ್ತೈತಿ ಕಾಂಗ್ರೆಸ್ ಪಕ್ಷಕ್ಕೆ. ಹೈಕಮಾಂಡಿಗೆ TV ಮಾಧ್ಯಮ ಮುಖಾಂತರ ನಾವು ರವಾನೆ ಮಾಡ್ತೀವಿ.